ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ನೋಡಿ, ಇದು ಆಜಾರ್ಡೆಕ್ಟಾ ಇಂಡಿಕಾ ಅಂತಾರೆ, ಬೇವಿನ ಮರ, ನೀಮ್ ಇತ್ಯಾದೆಲ್ಲ ಕರೀತಾರೆ. ಈಗ ಕಾಯಿಯ ಸೀಸನ್, ಬೇವಿನಕಾಯಿ ಸೀಸನ್. ಈಗ ಈ ಬೇವಿನಕಾಯನ್ನು ಪ್ರತಿನಿತ್ಯ 3ರಿಂದ 4 ಸೇವನೆ ಮಾಡ್ತಾ ಬಂದರೆ ಅನೇಕ ಅನೇಕ ಕಾಯಿಲೆಗಳು, ಅದರಲ್ಲಿ ಶುಗರು, BP ಇವೆಲ್ಲ ಏನಂತ ಕರಿತೀರಿ ನೀವು, ಅವೆಲ್ಲ ಮಾಯವಾಗುತ್ತೆ. ಅದಲ್ಲದೆ ದಂತಕ್ಷಯ, ಅದಲ್ಲದೆ ನಮ್ಮ ಪ್ರಾಣವಾಯು ಜಾಸ್ತಿ ಮಾಡುವಂಥ ಶಕ್ತಿ ಇದಕ್ಕಿದೆ, ಜೀವಕೋಶ ವೃದ್ಧಿ ಮಾಡೋ ಶಕ್ತಿ ಇದಕ್ಕಿದೆ. ಒಂದಲ್ಲೆರಡಲ್ಲ, ಅನೇಕ ರೀತಿಯ ಥೈರಾಯ್ಡ್ ಮತ್ತು ಹೊಟ್ಟೆಯಲ್ಲಿ ಏನಾದ್ರು ಹುಳ ಇದ್ದರೆ ಇದಕ್ಕೆಲ್ಲ ಇದು ದಿವ್ಯ ಔಷಧ ಆಗುತ್ತೆ ಸ್ನೇಹಿತರೆ. ಆದರೆ ಇದು ಸೀಸನ್ನು, ವರ್ಷಕ್ಕೊಂದು ಸರ್ತಿ ಕೊಡುವಂತಹ ಈ ಹಣ್ಣುಗಳನ್ನು ಪ್ರತಿನಿತ್ಯ 3-4 ಸೇವನೆ ಮಾಡ್ತಾ ಬಂದರೆ, ಸೇವನೆ ಅಂದರೆ ಅದು ಚೀಪುದಷ್ಟೇ ನೋಡಿ, ಈ ಥರ ಅದನ್ನು ಪ್ರೆಸ್ ಮಾಡಿದಾಗ ಬೀಜ ಈಚೆ ಬರ್ತದೆ. ಅದನ್ನು ಚೀಪ್ ಮಾಡಬೇಕು. ಅದು ಸಿಹಿಯಾಗಿರ್ತದೆ, ಅದು ಚೀಪ್ ಮಾಡಿ ಮತ್ತು ಬೀಜವನ್ನು ನೀವು ಬಿಸಾಕಿ ಬೇಡವಾದರೆ. ಬೀಜ ಭಾರಿ ಕಹಿ ಇರ್ತದೆ, ಬೀಜ ಕಹಿ ಜಾಸ್ತಿ ಇರ್ತದೆ. ಆದ್ದರಿಂದ ಆ ಅಂಶವನ್ನು ನಾವು ಅದರಲ್ಲಿಂತ ಗ್ಲೂಕೋಸ್ ಥರ ಲಿಕ್ವಿಡ್ ಇರ್ತದೆ, ಅದನ್ನು ಸಕ್ ಮಾಡಿ ಆ ಬೀಜವನ್ನು ಬಿಸಾಕಿ. ಈ ಥರ ಪ್ರತಿನಿತ್ಯ ಮಾಡೋದ್ರಿಂದ ಅನೇಕ ಅನೇಕ ಕಾಯಿಲೆಗಳು ಹೋಗುತ್ತೆ ಸ್ನೇಹಿತರೆ. ನೋಡಿ, ಇದು ನಮ್ಮ ಪ್ರಕೃತಿಯಲ್ಲಿ ಕೊಡುವಂತಹ, ಮೊನ್ನೆ ಯುಗಾದಿ ಹಬ್ಬ ಬಂತು. ಆ ಯುಗಾದಿ ಹಬ್ಬದಲ್ಲಿ ಆ ಫ್ಲವರು ಮತ್ತು ಬೇವು ಚಿಗುರು ಮತ್ತು ಆ ಒಂದು ಹೂವು ಬೆಲ್ಲವನ್ನು ಸೇವನೆ ಮಾಡಿದ್ವಿ, ಆರೋಗ್ಯಕ್ಕೆ ಒಳ್ಳೆಯದಾಗಲಿ ಅಂತ. ಅದೇ ಥರ ಕಾಯನ್ನು ಪ್ರತಿನಿತ್ಯ 3-4 ಸೇವನೆ ಮಾಡ್ತಾ ಬಂದರೆ ಅನೇಕ ಅನೇಕ ಕಾಯಿಲೆಗಳು ಮಾಯವಾಗುತ್ತೆ ಸ್ನೇಹಿತರೆ. ನೋಡಲ್ಲಿ ಮೇಲ್ಗಡೆ ಕಾಯಿಗಳು ಅಬ್ಸರ್ವ್ ಮಾಡ್ಬೋದು. ಈ ಒಂದು ಕಾಯನ್ನು ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೆ ನಮಗೆ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡಿ ಈ ಸೀಸನಲ್ಲಿ. ನಮಸ್ಕಾರ. ಮುಂದಿನ ಎಪಿಸೋಡ್ ಮತ್ತೊಂದು ತೋರಿಸ್ತೇವೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.